ಆ ಒಂದು ದಿನದಲ್ಲಿ, ಆ ಒಂದು ಬೆಳಕಿನಲಿ, ಬೆತ್ಲೆಹೇಮಿನಲಿ ಯೇಸು ಜನಿಸಿದನು.
ಬೆತ್ಲೆಹೇಮಿನ ಬಾಲಯೇಸುವಿನಲ್ಲಿ ನನ್ನ ಒಲವಿನ ಸಹೋದರ ಸಹೋದರಿಯರೇ, ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಒಬ್ಬ ಯುವ ಯಾಜಕನಿಗೆ ಒಂದು ಗೀತೆಯ ನೆನಪಾಗುತ್ತದೆ. ತನ್ನ ದೇಶದಲ್ಲಿ ನಡೆಯುತ್ತಾ ಇದ್ದಂತಹ ಯುದ್ಧ ಹಾಗೂ ಕಲಹಗಳನ್ನು ನೆನಪು ಮಾಡಿಕೊಂಡು ಶಾಂತಿಯ ದೂತನಾಗಿ ಆಗಮಿಸುವಂತಹ ಪ್ರಭು ಯೇಸು ಕ್ರಿಸ್ತರ ಸ್ಮರಣೆಯನ್ನು ಮಾಡಿ ಒಂದು ಗೀತೆಯನ್ನು ಬರೆಯಬೇಕು ಎನ್ನುವಂಥ ಉದ್ದೇಶವನ್ನು ಇರಿಸಿಕೊಂಡು ಆತ ಒಂದು ಕವನವನ್ನು ಬರೆಯುತ್ತಾನೆ ಜರ್ಮನ್ ಭಾಷೆಯಲ್ಲಿ. ಸ್ಟಿಲ್ ನಾಕ್ಟ್ ಎನ್ನುವಂಥದ್ದು ಈ ಗೀತೆಯ ಶೀರ್ಷಿಕೆಯಾಗಿದೆ. ಆಂಗ್ಲ ಭಾಷೆಯಲ್ಲಿ ಸೈಲೆಂಟ್ ನೈಟ್ ಎಂದು ಹಾಗೂ ಕನ್ನಡ ಭಾಷೆಯಲ್ಲಿ ಮಂಗಳಶ್ರೀ ಯಾತ್ರೆಯಲ್ಲಿ ಎನ್ನುವಂತಹ ಗೀತೆಯನ್ನು ಈತ ರಚಿಸುತ್ತಾನೆ. ಈ ಗೀತೆಯನ್ನು ರಚಿಸುವಂತಹ ಸಂದರ್ಭದಲ್ಲಿ ಅಲ್ಲಿ ಭಾರಿ ಮಳೆ ಸುರಿಯುತ್ತಾ ಇರುತ್ತದೆ ಹಾಗೂ ಪ್ರವಾಹ ಎದ್ದು ಕಾಣುತ್ತಿರುತ್ತದೆ. ಆ ಒಂದು ಸಂದರ್ಭದಲ್ಲಿ ಆ ದೇವಾಲಯದಲ್ಲಿ, ಅಂದರೆ ಹಳ್ಳಿಯ ದೇವಾಲಯದಲ್ಲಿ ಎಲ್ಲವನ್ನ ತಯಾರಿ ಮಾಡಿಕೊಂಡು ಇನ್ನೇನು ಹಾಡನ್ನು ನುಡಿಸಬೇಕು ಎಂದು ಹೇಳ್ತಾ ಇರಬೇಕಾದರೆ ಅಲ್ಲಿದ್ದಂತಹ ಆ ಒಂದು ವಾದ್ಯ ಏನಿದೆ, ಆರ್ಗನ್, ಹಾಳಾಗಿ ಹೋಗಿರುತ್ತದೆ. ಒಂದು ನೀರಿನ ಒಂದು ಹರಿವಿನಿಂದ, ಒಳಹರಿವಿನಿಂದ ಈ ಒಂದು ಆರ್ಗನ್ ಹಾಳಾಗಿದ್ದರೆ, ಮತ್ತೊಂದು ಇದರಲ್ಲಿ ಇಲಿಗಳ ಕಾಟದಿಂದ ಅದು ಹಾಳಾಗಿ ಹೋಗಿರುತ್ತದೆ. ಆ ಒಂದು ಸಂದರ್ಭದಲ್ಲಿ ಜೋಸೆಫ್ ಮೋಹರ್ ಎನ್ನುವಂತಹ ಈ ಯಾಜಕ ಹೇಗಾದರೂ ಆಗಲಿ ಸುಂದರವಾದಂತಹ ಒಂದು ಗಾಯನವನ್ನು ನಾವು ರಚಿಸಲೇಬೇಕು. ದೇವರು ಯಾವತ್ತೂ ಕೂಡ ವಕ್ರವಾದಂತಹ ದಾರಿಯನ್ನು ಸರಿಯಾಗಿ ಮಾಡುವಂಥವರು. God makes the crooked lines straight ಎಂದು ಹೇಳಿ ಭಕ್ತಿಯಿಂದ ಈ ಗೀತೆಯನ್ನು ಅರ್ಪಿಸುತ್ತಾನೆ. ಆರ್ಗನ್ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಗಿಟಾರ್ಗಳನ್ನು ಹಿಡಿದುಕೊಂಡು ಈ ಸೈಲೆಂಟ್ ನೈಟ್ ಎನ್ನುವಂತಹ ಗೀತೆಯನ್ನು ಕರೋಲ್ ಸಂಗೀತವಾಗಿ ಆ ಧರ್ಮಕೇಂದ್ರದಲ್ಲಿ ಹಾಡಲಾಗುತ್ತದೆ. ಅದೊಂದು ಪುಟ್ಟ ಧರ್ಮಕೇಂದ್ರವಾಗಿದ್ದರೂ ಕೂಡ ಭಕ್ತಿಯಿಂದ, ವಿಶ್ವಾಸದಿಂದ, ನಂಬಿಕೆಯಿಂದ ಜನರೆಲ್ಲರೂ ಒಟ್ಟಾಗಿ ಸೇರಿ ಗೀತ ಗಾಯನವನ್ನು ಮಾಡಿದಾಗ ಎಲ್ಲರ ಕಣ್ಣಿನಲ್ಲೂ ಆನಂದ ಬಾಷ್ಪ ಮೂಡುತ್ತದೆ. ಹೌದು ಪ್ರೀತಿಯ ಸಹೋದರ ಸಹೋದರಿಯರೇ, ಸೈಲೆಂಟ್ ನೈಟ್ ಎನ್ನುವಂಥದ್ದು ಡಿಸೆಂಬರ್ ಇಪ್ಪತ್ತ ಐದರ ರಾತ್ರಿ ಜನಿಸಿದಂತಹ ಪ್ರಭು ಯೇಸು ಕ್ರಿಸ್ತರ ಒಂದು ಸ್ಮರಣೆಯನ್ನ ಮಾಡುತ್ತಾ ಇರಬೇಕಾದರೆ, ಕ್ರಿಸ್ತ ಬಂದಿರುವಂಥದ್ದು ನಿಶ್ಶಬ್ದತೆಯಲ್ಲೇ. ಕ್ರಿಸ್ತ ಜನಿಸಿರುವಂಥದ್ದು ಈ ಒಂದು ಏನು ಯುದ್ಧ ಕಲಹಗಳ ಮಧ್ಯೆಯಾಗಿದ್ದರೂ ಕೂಡ ಆತ ಜನಿಸಿದ್ದು ಜನ ನಿಬಿಡವಾಗಿದ್ದಂಥ ಪ್ರದೇಶದಲ್ಲಿ ಇದ್ದರೂ ಕೂಡ ಒಂದು ಗೋದಲಿಯಲ್ಲಿ ಎನ್ನುವುದನ್ನು ನಾವು ಯಾವತ್ತೂ ಮರೆಯಕೂಡದು. ಪ್ರಭು ಯೇಸು ಕ್ರಿಸ್ತರು ಜನಿಸುವುದಕ್ಕೆ ಅವರಿಗೆ ಖಂಡಿತವಾಗಲೂ ಅವಕಾಶಗಳು ಹಲವಾರು ಇದ್ದವು. ಏಕೆಂದರೆ ಅವರು ದೇವಾದಿ ದೇವರಾಗಿದ್ದರು. ದೇವರಾಗಿರಂತಹ ಅವರು ಒಂದು ಅರಸನ ಅರಮನೆಯಲ್ಲಿ ಜನಿಸಬಹುದಾಗಿತ್ತು, ದೊಡ್ಡ ಮನೆತನದಲ್ಲಿ ಹುಟ್ಟಬಹುದಾಗಿತ್ತು. ಆದರೆ ಅವರು ಆಯ್ಕೆ ಮಾಡಿಕೊಂಡಂತಹ ದಾರಿ, ಸಂತ ಪೌಲರು ಫಿಲಿಪ್ಪಿಯರಿಗೆ ಬರೆದಂಥ ಪತ್ರ ಎರಡನೆಯ ಅಧ್ಯಾಯದಲ್ಲಿ ನಾವು ಓದುವ ಹಾಗೆ, ತಾನು ದೇವ ಸ್ವರೂಪಿಯಾಗಿದ್ದರೂ ಕೂಡ ತನ್ನನ್ನು ತಾನೇ ತಗ್ಗಿಸಿಕೊಂಡು ಆತ ನಮ್ಮಲ್ಲಿ ಸರಿಸಮಾನರಾದರು, ಪಾಪವೊಂದನ್ನು ಬಿಟ್ಟು ನಮ್ಮಲ್ಲಿ ಸರಿಸಮಾನರಾದರು ಅಂಥೇಳಿ. ಅಹಂಕಾರವನ್ನ ಮಾಡದೆ, ಯಾವುದೇ ರೀತಿಯ ದೊಡ್ಡತನವನ್ನು ತೋರಿಸಿಕೊಳ್ಳದೆ ದೊಡ್ಡ ದೇವರು ಸಣ್ಣತನದಲ್ಲಿ ಜನಿಸುತ್ತಾರೆ. ಮಾತ್ರವಲ್ಲ, ಬಡವರಾಗಿ ಜೀವಿಸಲು ಆಯ್ಕೆಯನ್ನ ಮಾಡಿಕೊಳ್ಳುತ್ತಾರೆ. ಈ ಒಂದು ಸಂದರ್ಭದಲ್ಲಿ ನಾವು ಕ್ರಿಸ್ತ ಜಯಂತಿಯನ್ನ ಆಚರಣೆ ಮಾಡ್ತಾ ಇರಬೇಕಾದ್ರೆ ಬೆತ್ಲೆಹೇಮ್ ಎನ್ನುವಂತಹ ಈ ಊರಿನ ಹೆಸರೇ ಬಹಳ ಮುಖ್ಯವಾಗುತ್ತದೆ. ಬೆತ್ಲೆಹೇಮ್ ಎಂದು ಹೇಳಿದರೆ ರೊಟ್ಟಿಯ ಮನೆ ಎಂದು ಅರ್ಥ, the house of bread ಅಂತ ಹೇಳಿ. ಯೇಸು ಕ್ರಿಸ್ತರು ಕೂಡ ಈ ಧರೆಗೆ ಬಂದದ್ದು ಏನಾಗಿ ಅಂತ ಹೇಳಿದರೆ, ನಾನೇ ಜೀವದಾಯಕ ರೊಟ್ಟಿ, ನನ್ನನ್ನು ಸ್ವೀಕಾರ ಮಾಡಿದಂಥವನು ಎಂದೆಂದಿಗೂ ಜೀವಿಸುತ್ತಾನೆ ಎನ್ನುವಂಥದ್ದು. ದೇವರು ಕೂಡ ರೊಟ್ಟಿಯ ರೂಪದಲ್ಲಿ ಈ ಧರೆಗೆ ಬಂದರು. ಮಹಾತ್ಮ ಗಾಂಧಿಯವರು ಒಂದು ಮಾತನ್ನು ಹೇಳ್ತಾರೆ, ಮತ್ತೊಂದು ಅವತಾರ ಈ ವಿಶ್ವದಲ್ಲಿ ಏನಾದರೂ ಆಗಿದ್ದರೆ, ಆಗುವುದಾದರೆ ಅದು ರೊಟ್ಟಿಯ ರೂಪದಲ್ಲಾಗಬೇಕು, ಅನ್ನದ ರೂಪದಲ್ಲಾಗಬೇಕು. ಯಾಕಂದರೆ ಹಸಿವನ್ನು ನೀಗಿಸುವಂತಹ ದೇವರ ಅವಶ್ಯಕತೆ ಈ ಜಗತ್ತಿಗೆ ಇದೆ ಎನ್ನುವ ಮಾತನ್ನು ನುಡಿದಿದ್ದರು. ಹೌದು ಪ್ರೀತಿಯ ಸಹೋದರ ಸಹೋದರಿಯರೇ, ಬೆತ್ಲೆಹೇಮ್ ಎನ್ನುವಂಥ ಪುಟ್ಟ ಗ್ರಾಮದಲ್ಲಿ ಜನಿಸಿದಂಥ ಪ್ರಭು ಯೇಸು ಕ್ರಿಸ್ತರು, ದಾವೀದ ವಂಶಕ್ಕೆ ಸೇರಿದಂತಹ ಅವರು ಆ ಒಂದು ಪುಟ್ಟ ಗೋದಲಿಯಲ್ಲಿ ಇದ್ದುಕೊಂಡು ನಮಗೆ ನೀಡುವಂತಹ ಸಂದೇಶವೇನು? ಅದೊಂದು ಪ್ರೀತಿಯ ಸಂದೇಶವಾಗಿದೆ, ಅದೊಂದು ಮೌನದ ಸಂದೇಶವಾಗಿದೆ, ಅದೊಂದು ನಿರಹಂಕಾರದ ಸಂದೇಶವಾಗಿದೆ. ಹಾಗೂ ಅಲ್ಲಿ ನೆಲೆಸಿರುವಂಥದ್ದು ಶಾಂತಿ ನೆಮ್ಮದಿಯಾಗಿರುತ್ತದೆ. ಆದುದರಿಂದಲೇ ದೇವದೂತರು ಅಲ್ಲಿ ಬಂದು ಕುರುಬರಿಗೆ ನುಡಿದಂತಹ ಮಾತು, ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ದೇವರುಲಿದಂತಹ ಮಾನವರಿಗೆ ಶಾಂತಿ ಅಂತ ಹೇಳಿ. ಶಾಂತಿಯ ದೂತರಾಗಿ ಕಾರ್ಗತ್ತಲನ್ನು ಹೋಗಲಾಡಿಸಿ ಬೆಳಕನ್ನು ಮೂಡಿದಂತಹ ಕ್ರಿಸ್ತ ನಮ್ಮ ಬಾಳನ್ನು ಕೂಡ ಬೆಳಗುವಂತೆ ಆಗಲಿ. ನಮ್ಮಲ್ಲಿ ಹೊರಟು ಹೋಗಿರುವಂಥ ಶಾಂತಿ ನೆಮ್ಮದಿಯನ್ನು ಹಿಂತಿರುಗಿ ಕೊಡಲಿ. ಅದೇ ರೀತಿಯಲ್ಲಿ ಯುದ್ಧ ಕಲಹಗಳು ಈಗ ಅವರ ಒಂದು ದೇಶದಲ್ಲಿ, ಅಂದರೆ ಪ್ರಭು ಯೇಸು ಕ್ರಿಸ್ತರು ಜನಿಸಿದಂತಹ ನಾಡಿನಲ್ಲಿ ಯುದ್ಧ ಕಲಹಗಳು ಏರ್ಪಟ್ಟಿರಬೇಕಾದರೆ ಅಲ್ಲಿ ಕೂಡ ಶಾಂತಿ ನೆಮ್ಮದಿ ನೆಲೆಸಲಿ, ಅಮಾಯಕರು ಬಲಿಯಾಗದಿರಲಿ, ಎಲ್ಲರೂ ಕೂಡ ಪ್ರೀತಿಯಿಂದ ಜೀವಿಸುವಂತೆ ಆಗಲಿ ಎಂದು ಪ್ರಾರ್ಥನೆಯನ್ನು ಮಾಡೋಣ. ಈ ಒಂದು ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲಿ ಪ್ರಭುವಿನ ಕೃಪೆ, ಅನುಗ್ರಹ, ಆಶೀರ್ವಾದ ನಮ್ಮ ಹೃದಯವನ್ನು ತುಂಬುವಂತೆ ಆಗಲಿ. ಹಾಗೂ ಈ ಒಂದು ಪ್ರಬೋಧನೆಯನ್ನು ಎಲ್ಲ ಕಡೆಯಿಂದ ಆಗಿಸ್ತಾ ಇರುವಂತಹ ಜನರು ಖಂಡಿತವಾಗಲೂ ಬೆತ್ಲೆಹೇಮಿನ ಬಾಲಯೇಸುವಿನಿಂದ ಪ್ರೇರಣೆಯನ್ನು ಪಡೆದುಕೊಳ್ಳಲಿ. ಕೊಳೆದು ಹೋಗಿರುವಂತಹ ನಮ್ಮ ಕುಟುಂಬಗಳಿಗೆ ಒಳಿತಾಗಲಿ, ಮುರಿದು ಹೋಗಿರುವಂತಹ ಮನೆಗಳು ಸರಿಯಾಗಲಿ, ಮನಗಳಲ್ಲಿ ಶಾಂತಿ ನೆಮ್ಮದಿ ನೆಲೆಸಲಿ. ನಿಮಗೆಲ್ಲರಿಗೂ ಕೂಡ ಕ್ರಿಸ್ತ ಜಯಂತಿಯ ಶುಭಾಶಯಗಳು.